Hello viewers, welcome back to Hemadri Kitchen. Hemadri ಕಿಚನಲ್ಲಿ ಇವತ್ತು ನಾನು ಪಡವಲಕಾಯಿ ಕೂಟ್ ಮಾಡ್ತಾಯಿದ್ದೀನಿ. ಪಡವಲಕಾಯಿ ಕೂಟ್ ಮಾಡೋದಕ್ಕೆ ನಾನು ಇಲ್ಲಿ ಪಡವಲಕಾಯಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೇಲಿರೋ ಸಿಪ್ಪೆಯನ್ನು ತೆಗೆದು ಹೀಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಪಡವಲಕಾಯಿ ಎಳೆಯದಾಗಿರೋದ್ರಿಂದ ನಾನು ಇದರ ಸೀಡ್ಸ್ ಎಲ್ಲ ಹಾಗೆ ಹಾಕ್ತಾಯಿದ್ದೀನಿ. ಬಲ್ತಿರಿದ್ರೆ ನೀವು ತೆಗಿಬೋದು. ಇದು ನಮ್ಮ ಅಮ್ಮ ನನಗೆ ಹೇಳ್ಕೊಟ್ಟಿರೋಂಥ ರೆಸಿಪಿ. ಪಡವಲಕಾಯಿಯನ್ನು ವಾರಕ್ಕೆ ಎರಡು ಬಾರಿ ಆದರೂ ಸೇವಿಸಲೇಬೇಕು, ಯಾಕೆಂದರೆ ಇದು ದೇಹವನ್ನು ತಂಪಾಗಿಡುತ್ತೆ ಮತ್ತು ಬಾಡಿ ಡಿಟಾಕ್ಸ್ ಮಾಡುತ್ತೆ. ನೋಡಿ, ಪಡವಲಕಾಯಿಯನ್ನು ಹೀಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದರ ಜೊತೆಗೆ ಒಂದು ಕಪ್ಪು ಕಡಲೆಬೇಳೆಯನ್ನು ಮೂರ್ನಾಲ್ಕು ಗಂಟೆ ನೆನೆಸಿಟ್ಕೊಂಡಿದ್ದೆ. ಬೆಳಗ್ಗೆ ಮಾಡ್ತೀವಿ ಅಂದರೆ ರಾತ್ರಿ ನೆನೆಸಿಟ್ಕೊಳ್ಬೋದು. ಕುಕ್ಕರಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ನೆನೆಸಿಟ್ಟ ಕಡಲೆಬೇಳೆ, ಪಡವಲಕಾಯಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು.
ಅಲ್ಲಿವರೆಗೂ ಬೇಯಕ್ಕೆ ಬಿಡೋಣ.
ಈಗ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಿನಲ್ಲಿ ಒಂದು ಹಿಡಿ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಹುರಿಗಡಲೆ, ಬೆಳ್ಳುಳ್ಳಿ ಒಂದು ಗಡ್ಡೆ, ಈರುಳ್ಳಿ ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ, ಸಾಂಬಾರು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸ್ವಲ್ಪ ಸ್ವಲ್ಪ, ನಾಲ್ಕು ಲವಂಗ, ಒಂದು ಚಕ್ಕೆ ತೊಗೊಂಡಿದ್ದೀನಿ, ಶುಂಠಿ ಒಂದು ಇಂಚು ತೊಗೊಂಡಿದ್ದೀನಿ.
ಶುಂಠಿ ಒಂದು ಇಂಚು.
ಇದನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಇದಕ್ಕೆ ಒಂದು ಸ್ಪೂನ್ ಧನಿಯಾ ಪುಡಿ, ಎರಡು ಸ್ಪೂನ್ ಅಚ್ಚ ಖಾರದ ಪುಡಿ. ಈಗ ನೋಡಿ, ಕಡಲೆಬೇಳೆ ಪಡವಲಕಾಯಿ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಧನಿಯಾ ಪುಡಿ ಹಾಗೂ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ನಾವು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎರಡು ಕಪ್ಪು ನೀರನ್ನು ಸೇರಿಸ್ಕೋಬೇಕು. ತುಂಬ ತೆಳ್ಳಗೆ ಮಾಡ್ಕೋಬಾರ್ದು ಗ್ರೇವಿಯನ್ನು. ಎರಡು ಚೆನ್ನಾಗಿ ಕಲಸಿ ನೋಡಿ, ಈ ಹದದಲ್ಲಿರಬೇಕು ಗ್ರೇವಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ಬರ್ಸ್ಕೋಬೇಕು. ಕುಕ್ಕರ್ ಆರಿದ ನಂತರ ತೆಗೆದು ನೋಡಿ, ಸೂಪರ್ ಟೇಸ್ಟಿಯಾದಂಥ ಪಡವಲಕಾಯಿ ಹಾಗೂ ಕಡಲೆಕಾಳು ಕೂಟು. ಇದು ಒಮ್ಮೆ ಮಾಡಿದ್ರೆ ನೀವು ಪದೇ ಪದೇ ಮಾಡ್ತಾ ಇರ್ತೀರ, ಯಾಕೆಂದರೆ ಇದು ರುಚಿನೇ ಆಗಿರುತ್ತೆ. ಚಪಾತಿ, ಅಕ್ಕಿ ರೊಟ್ಟಿ.